ಕನ್ನಡದ ಹಿಂದಿಲಿ ಹಿಂದಿಲಿ ಹೇಳಿ, ಕನ್ನಡದಲ್ಲಿ.
ಸರ್, ಕನ್ನಡದಲ್ಲಿ ಹೇಳಿ ಸರ್. ಕನ್ನಡ ಕನ್ನಡ ಹೇಳಿ ಸರ್. ಎಲ್ಲ ಕನ್ನಡ ಮೀಡಿಯಾನೇ ಇರೋದು.
ಈ ದೇಶದ ಎಲ್ಲ ಮಾಧ್ಯಮ ಮಿತ್ರರಿಗೆ, ನ್ಯಾಷನಲ್ ಮೀಡಿಯಾಗಳಿಗೆ ನಾನು ವಿನಂತಿ ಮಾಡ್ತೇನೆ. ಇವತ್ತಿಗೇನು ಸೌಜನ್ಯಳ ತಾಯಿಯ ಅಳಲು, ಸೌಜನ್ಯ ತಾಯಿಯ ಅಳಲು ಏನಿದೆ, ನನ್ನ ಮಗಳಿಗೆ ನ್ಯಾಯ ಅಲ್ಲ, ನನ್ನ ಮಗಳಿಗಿಂತ ಎಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ. ನನ್ನ ಮಗಳಿಗೆ ಅತ್ಯಾಚಾರ ಆದ ಮೇಲೆ ಆ ಅತ್ಯಾಚಾರ ಪ್ರಕರಣವೇ ನಿಂತಿದೆ. ಹನ್ನೆರಡು ವರ್ಷದಿಂದ ಹನ್ನೆರಡು ವರ್ಷದಿಂದ ನಿಂತಿದೆ. ನಾನು ನನ್ನ ಮಗಳಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಇಡೀ ಸಮಾಜದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವರ ಅಳಲಿರುವುದು. ಅದಕ್ಕೋಸ್ಕರವೇ ನಾವು ಕೂಡ ಕಳೆದ ಹನ್ನೆರಡು ವರ್ಷಗಳಿಂದ ನಿತ್ಯ ನಿರಂತರವಾಗಿ ಒಂದು ತಾಯಿಯ ಕಣ್ಣೀರನ್ನು ಒರೆಸುವ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದು ಭಾರತ ದೇಶದ ಪುರುಷರ ಲಕ್ಷಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ. ಈ ಭಾರತ ಮಾತೆಯ ರಕ್ಷಣೆಯನ್ನು ಮಾಡುವಂತ ನಾವುಗಳು ಇವತ್ತು ಧರ್ಮದ ಹೆಸರಿನಲ್ಲಿ ಧಾರ್ಮಿಕ ಭಯೋತ್ಪಾದನೆಯನ್ನು ಮಾಡುತ್ತಾ ಆ ಧರ್ಮಸ್ಥಳ ಗ್ರಾಮದಲ್ಲಿ ಇವತ್ತು ನಿರ್ಭಯ ಧರ್ಮಸ್ಥಳ ಅನ್ನುವಂತಹ ಆ ಕುಸುಮಕ್ಕಳ ತಾಯಿಯನ್ನು ಅತ್ಯಾಚಾರ ಮಾಡಿ, ಅವಳ ಸಾಕ್ಷಿಗಳನ್ನು ನಾಶ ಮಾಡಿ, ಯಾವುದೇ ರೀತಿಯಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಯಾರಿಗೂ ಸಿಗದೆ ಸಾಕ್ಷ್ಯನಾಶ ಮಾಡಿ ಈ ಕೇಸನ್ನು ಮುಗಿಸಿದ್ದಾರೆ. ಇದು ಇವತ್ತು ಹೇಳ್ತಾರೆ, ಕಾನೂನಿನಲ್ಲಿ ಕೂಡ ಹೇಳ್ತಾರೆ, ಸಾಕ್ಷ್ಯನಾಶ ಆಗಿದೆ, ಯಾರಿಗೂ ಶಿಕ್ಷೆ ಆಗುದಿಲ್ಲ. ಹಾಗಾದ್ರೆ ಶಿಕ್ಷೆ ಕೊಡುವವರು ಯಾರು? ಯಾರಿಗೆ ಶಿಕ್ಷೆ ಕೊಡಬೇಕು? ಈ ಅಪರಾಧವನ್ನು ಮುಚ್ಚಿ ಮುಚ್ಚಿಸಿಟ್ಟಂತವರು ಯಾರು? ಈ ತನಿಖಾಧಿಕಾರಿಗಳು ಯಾರು ಯಾರು ಡಾಕ್ಟರ್ಸುಗಳು ಯಾರು? ಇದು ನಮಗೆ ಬೇಕಾಗಿರುವಂತದ್ದು. ಇವತ್ತು ಎಲ್ಲ ತನಿಖಾಧಿಕಾರಿಗಳನ್ನು, ಡಾಕ್ಟರ್ಸ್ಗಳನ್ನು, ತನಿಖೆ ಮಾಡುವಂತಹ ವ್ಯಕ್ತಿಗಳನ್ನು ಎಲ್ಲರನ್ನು ಕೂಡ ಕಟ್ಟಿದವರು ಯಾರು? ನಾನು ಹೇಳುವಂತದ್ದು, ಆ ಧರ್ಮಸ್ಥಳ ಗ್ರಾಮದಲ್ಲಿ ಕಳೆದ ನಲವತ್ತು ವರ್ಷಗಳಿಂದ ಎಷ್ಟೋ ಅತ್ಯಾಚಾರ ಕೇಸುಗಳಾದಾಗ ಇವತ್ತು ನಾವು ಏನು ಆರೋಪ ಮಾಡ್ತು ಮಾಡ್ಕೊಂಡು ಬಂದಿದ್ದೇವೆ, ಅವರದೇ ಹೆಸರಿರುವುದು. ಇಲ್ಲಿ ತನಕ ಯಾವುದೇ ಕೇಸುಗಳು ತನಿಖೆಗೆ ಬರಲಿಲ್ಲ, ಎಲ್ಲ ಕೇಸುಗಳು ಸಿ ರಿಪೋರ್ಟ್ ಹಾಕಿದ್ದಾವೆ. ಹಾಗಾದ್ರೆ ಅತ್ಯಾಚಾರಿಗಳು ಎಷ್ಟು ಪ್ರಭಾವಿಗಳು? ಈ ಪ್ರಶ್ನೆಯನ್ನು ನಾವು ದೆಹಲಿಯ ಮುಖಾಂತರ ಇಡೀ ರಾಷ್ಟ್ರಕ್ಕೆ, ವಿಶ್ವಕ್ಕೆ ತಿಳಿಸಬೇಕು. ತನ್ಮೂಕ ತನ್ಮೂಲಕ ನಮಗೆ ನ್ಯಾಯ ಸಿಗ್ಬೇಕು ಅಂತ ಕೇಳ್ಕೊಳ್ಳಿಕ್ಕೆ ಇಲ್ಲಿಗೆ ಬಂದಿದ್ದೇವೆ. ನಾವು ಹೇಳುವಂತದ್ದು ಬರೇ ಹೆಣ್ಣು ಹೆಣ್ಣು ಮಗಳು ಮಾತ್ರ ಅಲ್ಲ. इसके लिए हम लोग आ रहे हैं, दिल्ली में आया हम लोग। क्यों आया,
ಏ ಏ नहीं नहीं।
क्यों आया हम लोग? अभी तक कर्नाटक से कन्नड़ में ही बात किया, कन्नड़ में ही बात किया, फिर भी ये देश का ये देश का प्रधानमंत्री हो या उसका क्या कार्यांग है, मुख्यमंत्री है, किसको भी अभी तक हमारा जो वॉइस सुना नहीं। इसके लिए आज कर्नाटक भवन का सामने आकर हम लोग लड़ रहे हैं कि हम लोग को न्याय दो। आगे का बहुत बात अभी मट्टन्ना साहब ने बोला, एक दिन में नहीं, कम से कम पंद्रह दिन में वो एक सिर्फ धर्मस्थल ग्राम, भारत देश का लाखों विलेज है, उसमें एक ग्राम धर्मस्थल है। वो धर्मस्थल ग्राम में पूरा भारत में नहीं हुआ ऐसा इल्जाम वो धर्मस्थल ग्राम में होता है, धर्मस्थल ग्राम में होता है। उतना अत्याचारी लोग वो ग्राम के अंदर है। इसके लिए वो जांच होना चाहिए, इंक्वायरी होना चाहिए, सी बी आई इंक्वायरी होना चाहिए, कानून का तरफ से इंक्वायरी चाहिए। ये हमारा मांग है, ये हमारा मांग है। हम किसका भी नाम नहीं ले रहे, हमको न्याय दो, हमको न्याय दो, इतना ही बोल रहे हैं।
कर्नाटका के मुख्यमंत्री से मिलने का समय चाहिए आपको?
हाँ, हम लोग अभी से अभी से बोल रहा हूँ, अभी हमारा कर्नाटक का मुख्यमंत्री को एक बार हम टाइम दिया, उसको घर का माँ को कौन विक्टिम है वो लोग ही जाके हम लोग मुख्यमंत्री को दिया और दोबारा जाके हम लोग वो लोग को प्रेयर कर रहा है, हमको टाइम दो, हमको और न्याय दिलाओ करके हम लोग न्याय पूछ रहे हैं।